ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ ಮೂರು, ಕೌಸಲ್ಯೆಯ ಪಾತ್ರದ ಪರಿಚಯದ ಮುಂದುವರೆದ ಮೂರನೆಯ ಭಾಗ. ದಶರಥನು ಕೈಕೇಯಿಗಂಜಿ ಅವಳತ್ತ ಗಮನ ಕೊಡುತ್ತಿರಲಿಲ್ಲವೆನ್ನಬೇಕು. ಸುಮಂತ್ರ ವಸಿಷ್ಠಾದಿಗಳು ಅವಳ ಯೋಗಕ್ಷೇಮವನ್ನು ಆರ್ಥಿಕ ಪರಿಸ್ಥಿತಿಯನ್ನು ಗಮನಿಸಿಯಾರೆಂಬ ಧೈರ್ಯವೂ ಇದ್ದೀತೆಂದು ಕಾಣುತ್ತದೆ. ಆದರೆ ಆಡಳಿತ ಒದಗಿಸಿದ್ದು ಕೈಕೇಯಿಯವರ ಕಾಟದಿಂದ. ಇಂದಿನ ಸರ್ಕಾರಗಳ ಯೋಜನೆಗಳ ಹಣ ಪುಢಾರಿಗಳ ಕಾಟದಿಂದ ಸಾಮಾನ್ಯರಿಗೆ ಕೈಹತ್ತದಂತೆ ಇವಳಿಗೆ ಸರಿಯಾಗಿ ಬರುತ್ತಿರಲಿಲ್ಲವೆನ್ನಬೇಕು. ಇದು ರಾಣಿವಾಸದ ವಿಷಯವಾದ್ದರಿಂದ ಇತರರೂ ಶ್ರೀರಾಮನೂ ಇಲ್ಲಿ ನಿಸ್ಸಹಾಯಕರೇ ಆಗಿದ್ದಿರಬೇಕು. ದಶರಥನಿಗೆ ಕೌಸಲ್ಯೆಯ ಬಗೆಗೆ ಇದ್ದ ಪ್ರೀತಿ, ಗೌರವ, ಮೆಚ್ಚುಗೆ, ಆದರ, ತಾನವಳಿಗೆ ಮಾಡಿದ ಅನ್ಯಾಯ ಇದರ ಅರಿವು ಎಲ್ಲ ಇದ್ದ ಬಗೆಗೆ ಈ ಸಾಕ್ಷಿ ನೋಡಿ. ಕೈಕೇಯಿಯ ಘೋರ ವರಗಳನ್ನು ಕೇಳಿ ನೊಂದ ದೊರೆ ಆವರೆಗೆ ತಾನು ಮನದಲ್ಲೇ ಅಡಗಿಸಿಟ್ಟಿದ್ದ ಕೌಸಲ್ಯೆಯ ಬಗೆಗಿನ ಆಂತರಿಕ ಮೆಚ್ಚುಗೆಯ ಮಾತುಗಳನ್ನು ಕೇಳಿ ಅವಳಿಗೂ ಇವಳಿಗೂ ವ್ಯತ್ಯಾಸ ತೋರಿಸುತ್ತಾನೆ. ಯದಾ ಯದಾ ಚ ಕೌಸಲ್ಯ ದಾಸೀವಚ್ಛ ಸಖೀವಚ ಭಾರ್ಯಾವದ್ಭಗಿನೀವಚ್ಛ ಮಾತೃವೋ ವಚ್ಛ ಪತಿಷ್ಠತಿ ಸತತಂ ಪ್ರಿಯಕಾಮ ಮೇ ಪ್ರಿಯ ಪ್ರಿಯಪುತ್ರ ಪ್ರಿಯಂ ವದ ನ ಮಯಂ ಸತ್ಕೃತಾ ದೇವಿ ಸತ್ಕಾರಾರ್ಹ ಕೃತೆ ತವ ಇದಾನಿ ತತ್ತಪತಿ ಮಾಂ ಯನ್ಮಯಾ ಸುಕೃತಂ ತ್ವಯಿ ಅಪೃತ್ಥ ವ್ಯಂಜನೋಪೇತಂ ಭುಕ್ತನ್ನ ಮಿದಾ ಮಾ ವಾತುರು. ಅಯೋಧ್ಯಾಕಾಂಡದ ಹನ್ನೆರಡು ಅರವತ್ತೆಂಟರಿಂದ ಎಪ್ಪತ್ತನೇ ಶ್ಲೋಕ. ಸದಾ ನನಗೆ ಪ್ರಿಯವನ್ನೇ ಬಯಸುವವಳು, ಪ್ರಿಯನಾದ ಮಗನನ್ನು ಹಡೆದುಕೊಟ್ಟಿರುವವಳು, ಪ್ರಿಯವಾದ ಮಾತುಗಳನ್ನೇ ಆಡುವವಳು ಆದ ಕೌಸಲ್ಯೆಯು ಹಿಂದೆಲ್ಲ ದಾಸಿಭಾವದಲ್ಲೂ ಸಖೀಭಾವದಲ್ಲೂ ಸೋದರಿಯಂತೆಯೂ ತಾಯಿಯಂತೆಯೂ ನನ್ನನ್ನು ಸಮೀಪಿಸಿ ಯಾವಾಗ ಯಾವಾಗ ಸೇವೆ ಮಾಡಿದರೂ ಸತ್ಕಾರಾರ್ಹಳಾದ ಆ ದೇವಿಯನ್ನು ಎಲೈ ಕೈಕೇಯಿ, ನಿನ್ನ ಸಲುವಾಗಿ ನಾನು ಸತ್ಕರಿಸಲಿಲ್ಲ. ಈಗ ಅದು ನನ್ನನ್ನು ಸುಡಹತ್ತಿದೆ. ನಾನು ನಿನಗೆ ಮಾಡಿದ ಸುಕೃತ ಉಪಚಾರವೆಲ್ಲ ನಾನು ತಿನ್ನಬಾರದ್ದನ್ನು ವ್ಯಂಜನದೊಡನೆಯೂ ಅನ್ನ ಉಣ್ಣಬಾರದ ರೋಗಿಯು ಅನ್ನ ಉಂಡಂತೆಯೂ ಆಗಿ ಬಾಧಿಸುತ್ತಿದೆ.
ಎಂಥ ತಪ್ಪೊಪ್ಪಿಗೆ! ದೊರೆ ಮನಸಾರೆ ಕೌಸಲ್ಯೆಯನ್ನು ಹೊಗಳಿದ ಬಗೆ ಇದು. ಆದ್ದರಿಂದ ಕೌಸಲ್ಯಗಾದ ದ್ರೋಹ ಅಪಚಾರ ಅಕ್ಷಮ್ಯವೆನ್ನದೇ ವಿಧಿಯಿಲ್ಲ. ಕೈಕೇಯಿಯು ಅಷ್ಟು ಕೀಟಲೆ ಕೋಟಲೆ ಮಾಡಿದರೂ ಕೌಸಲ್ಯೆ ಅವಳನ್ನು ಒಂದು ಮಾತೂ ಬೈಯುತ್ತಿರಲಿಲ್ಲ. ಸಹನೆಯ ಸಾಕಾರದಂತಿದ್ದ ಅವಳನ್ನು ಮತ್ತೆ ದಶರಥನೇ ಕೊಂಡಾಡುವ ಈ ಮಾತನ್ನು ಕೇಳಿ. ಪ್ರಸಾದಯೇ ತ್ವಾಂ ಕೌಸಲ್ಯೆ ರುಚಿತೋಯಂ ಮಯಾಂಜಲಿಃ ವತ್ಸಲಾ ಜಾನ್ಯಶಂಸ ಚ ತ್ವಂ ಹಿ ನಿತ್ಯಂ ಪರೇಷ್ವಪಿ. ಎಲೈ ಕೌಸಲ್ಯೆ, ನಿನ್ನನ್ನು ಕೈಮುಗಿದು ಕೇಳಿಕೊಳ್ಳುತ್ತೇನೆ, ಪ್ರಸನ್ನಳಾಗು. ನೀನು ಶತ್ರುಗಳಲ್ಲೂ ದೋಷ ಕಾಣದವಳು, ಕಾರುಣ್ಯವುಳ್ಳವಳು. ಈ ಪ್ರಸಂಗ ಅತಿ ದಾರುಣ. ಕೌಸಲ್ಯೆ ತನ್ನ ದುಃಖದ ಕಟ್ಟೆಯೊಡೆದು ಗಂಡನನ್ನು ನಿಂದಿಸುತ್ತಿರುವುದರ ಅರಿವಿಲ್ಲದೆ ಅವನ ನೊಂದ ಮನ ಹುಣ್ಣಾಗುವಂತೆ ಒಂದು ಮಾತನ್ನಾಡುತ್ತಾಳೆ. ಅಷ್ಟು ವರ್ಷದ ಸಂಕಟದ ವೇಗದಿಂದ ಬಂದ ಆ ಮಾತು ಅಲಗಿನಂತೆ ಹರಿತವಾಗಿ ಅವಳ ಸ್ವಭಾವಕ್ಕೆ ವಿರುದ್ಧವಿದ್ದಿತು. ಮಹಾರಾಜರೇ, ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ಹದಿನೈದನೇ ವರ್ಷ ನನ್ನ ಮಗ ಈ ಊರಿಗೆ ಮರಳಿದರೂ ಭರತ ಮುಟ್ಟಿದ ರಾಜ್ಯವನ್ನು ಮತ್ತೆ ವಹಿಸಿಕೊಳ್ಳಲಾರ. ಶ್ರಾದ್ದಕ್ಕೆ ನಿಮಂತ್ರಣಕ್ಕೆ ಸ್ವಂತ ಬಂಧುಗಳೆಂಬ ಕ್ಷುಲ್ಲಕ ಕಾರಣದಿಂದ ಯೋಗ್ಯತೆ ಇರದ ಕೆಲವರನ್ನು ಅಗ್ರಪಂಕ್ತಿಗೆ ನಿಯಮಿಸಿ ಯೋಗ್ಯರನ್ನು ಆಮೇಲೆ ಕರೆದರೆ ಹೇಗೆ ಬರಲಾರರೋ ಹಾಗೆ ರಾಮ ಖಂಡಿತ ಈ ಕೈಕೇಯಿಯು ಮುಟ್ಟಿದ ರಾಜ್ಯವನ್ನು ಮತ್ತೆ ಆಳಲು ಒಪ್ಪಲಾರ. ಹುಲಿಯು ಇನ್ನೊಂದು ಪ್ರಾಣಿಯು ಕೊಂದ ಮೃಗದ ಮಾಂಸವನ್ನು ಮುಟ್ಟುವುದೇ? ಹವಿಸ್ಸು, ಆಜ್ಯ, ದರ್ಭೆ ಮುಂತಾದವು ಒಮ್ಮೆ ಶ್ರಾದ್ದದಲ್ಲೋ ಯಜ್ಞಯಾಗಗಳಲ್ಲೋ ಉಪಯೋಗವಾದವು ಮತ್ತೆ ಉಪಯೋಗಕ್ಕೆ ಬಾರದಂತೆ ಈ ರಾಜ್ಯ ಮತ್ತೆ ರಾಮನ ಉಪಯೋಗಕ್ಕೆ ಬಾರದು. ಮೀನು ತನ್ನ ಮರಿಯನ್ನು ತಾನು ಕೊಂದು ತಾನೇ ತಿನ್ನುವಂತೆ ದೊರೆಗಳೇ, ನೀವೇ ನನ್ನ ಪುತ್ರ ರಾಮನನ್ನು ಕೊಂದಿರಿ. ಪತ್ನಿಗೆ ಪತಿಯೇ ಗತಿ ಎನ್ನುವವರು ಎರಡನೆಯವನು ಮಗ, ಮೂರನೆಯವರು ದಾಯಾದಿಗಳು, ನಾಲ್ಕನೆಯ ಗತಿ ಅವಳಿಗಿಲ್ಲ. ನನ್ನ ಭಾಗಕ್ಕೆ ನೀವು ಎಂದೋ ಇಲ್ಲವಾದಿರಿ. ತತ್ರ ತ್ವಂ ಚೈವ ಮೇ ನಾಸ್ತಿ. ಇತ್ತ ರಾಮನೂ ಕಾಡಿಗೆ ಹೊರಟ. ರಾಮಶ್ಚ ವನಮಾಶ್ರಿತಾಃ. ನಾನು ಕಾಡಿಗೆ ಅವನನ್ನು ಹಿಂಬಾಲಿಸಲಿಲ್ಲ. ನ ವನಂ ಗಂತುಮಿಚ್ಛಾಮಿ. ಹೀಗೆ ನೀವು ಎಲ್ಲ ಪ್ರಕಾರದಲ್ಲೂ ನನ್ನನ್ನು ಕೊಂದಿರಿ, ನಿರ್ಗತಿಗಳನ್ನಾಗಿಸಿದಿರಿ. ಸರ್ವಥಾ ನಿಹತಾ ತ್ವಯಾ.
ಅಯೋಧ್ಯಾಕಾಂಡದ ಅರವತ್ತೊಂದು ಹನ್ನೊಂದರಿಂದ ಇಪ್ಪತ್ತಾರನೇ ಶ್ಲೋಕ. ಇತ್ತ ರಾಜ್ಯವನ್ನು ಕೊಂದಿರಿ, ರಾಷ್ಟ್ರವನ್ನೂ ಹಾಳುಗೆಡಹಿದಿರಿ, ಮಂತ್ರಿಗಳೊಡನೆ ನಿಮ್ಮನ್ನೂ ಕೊಂದುಕೊಂಡಿರಿ, ಪುರವಾಸಿಗಳೂ ಸತ್ತರು, ಮಗನನ್ನು ನಿಮ್ಮೊಡನೆ ಸೇರಿಸಿ ನನ್ನೊಡನೆ ಸೇರಿಸಿ ಕೊಂದಿರಿ. ನಿಮ್ಮ ಆ ಮಗ ಭರತನೂ ಆ ಹೆಂಡತಿ ಕೈಕೇಯಿಯೂ ಇಬ್ಬರೂ ಮಾತ್ರ ಸಂತೋಷಪಟ್ಟರು. ಹತಂ ತ್ವಯಾ ರಾಜ್ಯಮಿದಂ ಸರಾಷ್ಟ್ರಂ ಹತಸ್ಥತ್ಮಾ ಸಹ ಮಂತ್ರಿಭಿಶ್ಚ ಹತಾ ಸ್ವಪುತ್ರಾಸ್ಮಿ ಹತಾಶ್ಚ ಪೌರಾಃ ಸುತಶ್ಚ ಭಾರ್ಯಾ ಚ ತವ ಪೃಷ್ಠೌ ಎಂದು ಹೀಗೆ ಎಂದೂ ಮಾತಾಡದ ಕೌಸಲ್ಯೆಯ ಈ ಮಾತುಗಳನ್ನು ಮಹರ್ಷಿ ದಾರುಣ ಶಬ್ದ ಸಂಶ್ರುತ ಎಂದು ಬಣ್ಣಿಸಿದ್ದಾನೆ. ಮಾತಿನ ತುಂಬ ವೈದಿಕೋಪಮೆಗಳು ತುಂಬಿದ್ದು ಕೌಸಲ್ಯೆಯ ಪರಿಸರದ ಸಂಸ್ಕೃತಿಯನ್ನು ಸೂಚಿಸಿದರೂ ವಾಕ್ಯಗಳು ನ್ಯಾಯಯುಕ್ತವೂ ತಾರ್ಕಿಕ ಆಧಾರವುಳ್ಳವೂ ಸತ್ವಯುತವೂ ಆಗಿದ್ದರೂ ಪತಿಗೆ ಇಂಥ ಮೊನಚು ಮಾತನಾಡಬಹುದೇ ಎಂಬ ಪ್ರಶ್ನೆ ಏಳುತ್ತದೆ. ದಶರಥ ಅಳುತ್ತಾ ಹಾಗೆ ಕೇಳಿಯೂ ಬಿಡುತ್ತಾನೆ. ಕಾಲಿಗೆ ಬೀಳುತ್ತೇನೆ, ಕ್ಷಮಿಸು ಎಂದು ಹೇಳುತ್ತಾನೆ. ತಪ್ಪು ತಿದ್ದಿಕೊಂಡ ಕೌಸಲ್ಯೆ ಪುತ್ರ ಶೋಕಾರ್ತಯ ತತ್ತು ಮಯಾ ಕಿಮಪಿ ಭಾಷಿತಂ, ನನ್ನ ಪುತ್ರ ಶೋಕ ಹಾಗೆ ಆಡಿಸಿತು ಎಂದು ಕೂಡಲೇ ದಶರಥನನ್ನು ಕ್ಷಮೆ ಕೇಳುತ್ತಾಳೆ. ಕೌಸಲ್ಯೆಯ ದುಃಖ ಕಟ್ಟೆಯೊಡೆಯುವ ಇನ್ನೊಂದು ಇಂಥದೇ ಪ್ರಸಂಗ ಭರತ ಊರಿಗೆ ಮರಳಿದಾಗ ಬರುತ್ತದೆ. ಇತ್ತ ದಶರಥ ಮೃತನಾದ, ಅತ್ತ ರಾಮ ಕಾಡಿಗೆ ಹೊರಟಾಗಿತ್ತು. ಭರತ ಏಳು ರಾತ್ರಿ ಹಗಲು ಪ್ರಯಾಣ ಮಾಡಿ ಅಯೋಧ್ಯೆ ತಲುಪಿ ವಿಷಯ ತಿಳಿದು ತಾಯಿಯನ್ನು ಬೈದು ಕೌಸಲ್ಯೆಯನ್ನು ಕಾಣಲು ತನ್ನ ತಪ್ಪಿಲ್ಲವೆಂದು ಹೇಳಿ ಅವಳನ್ನು ಪ್ರಸನ್ನಳಾಗಿಸಲು ಅವಳಿಗೆ ಸಮಾಧಾನ ಹೇಳಲು ಬರುತ್ತಾನೆ. ನಾನು ರಾಜ್ಯವನ್ನು ಆಶಿಸಿದವನೂ ಅಲ್ಲ, ತಾಯಿಗೆ ಹೇಳಿಕೊಟ್ಟವನೂ ಅಲ್ಲ, ಪಟ್ಟಾಭಿಷೇಕದ ವಿಷಯವೇ ನನಗೆ ತಿಳಿಯದು ಎನ್ನುತ್ತಾ ಗಟ್ಟಿಯಾಗಿ ಅಳುತ್ತಾ ಕೌಸಲ್ಯೆಯನ್ನು ಸಮೀಪಿಸುವಷ್ಟರಲ್ಲಿ ಕೌಸಲ್ಯೆಯು ಅವನ ಧ್ವನಿಯನ್ನು ಗುರುತು ಹಿಡಿದು ಸುಮಿತ್ರೆಯೊಡನೆ ಆಗತಃ ಕ್ರೂರ ಕಾರ್ಯಾಯ ಕೈಕೇಯ್ಯಾಃ ಭರತಃ ಸುತಃ ತಮಹಂ ದೃಷ್ಟುಮಿಚ್ಛಾಮಿ ಭರತಂ ದೀರ್ಘದರ್ಶನಂ. ಅಯೋಧ್ಯಾಕಾಂಡದ ಐವತ್ತೇಳು ಆರನೇ ಶ್ಲೋಕ.
ಎಂದು ಬಿಡುತ್ತಾಳೆ. ಕ್ರೂರ ಕರ್ಮ ಮಾಡಿದ ಕೈಕೇಯಿಯ ಮಗ ಭರತ ಬಂದನೋ? ಇರಲಿ, ಈ ದೂರಾಲೋಚನೆಯ ದುಷ್ಟನನ್ನು ಈಗ ನೋಡಿ ಮಾತನಾಡಿಸಿ ಬಿಡುತ್ತೇನೆ. ತನ್ನ ದುಃಖ ಸಿಟ್ಟಿಗೆ ತಿರುಗಿ ಭರತನನ್ನು ಶಂಕಿಸಿದ ಭಾವ ಇದು. ಅವನು ಬಂದೊಡನೆ, ಬಂದೆಯ ಎಲ್ಲೋ ರಾಜ್ಯ ಕಾಮುಕನೇ, ನಿನ್ನ ತಾಯಿಯ ಕ್ರೂರ ಸಂಚಿನಿಂದ ಇಷ್ಟು ಬೇಗನೆ ನಿನಗೆ ಯಾವ ಕಂಟಕವೂ ಇಲ್ಲದೆ ರಾಜ್ಯ ಸಿಕ್ಕಿತಲ್ಲವೇ? ನನ್ನ ಮಗನನ್ನು ಕಾಡುಪಾಲು ಮಾಡಿ ನಿನ್ನ ತಾಯಿಗೆ ಏನು ಗುಣ ಸಂಪಾದನೆ ಆಯಿತು? ನನ್ನನ್ನು ಬೇಗ ಕಾಡಿಗೆ ಕಳುಹಿಸಿಬಿಡಿ. ಶ್ಲೋಕ ಹನ್ನೊಂದರಿಂದ ಹದಿನೈದು ಎನ್ನುತ್ತಾ ಹೊಟ್ಟೆಯೊಡೆದು ಅಳುತ್ತಾಳೆ. ಭರತನಿಗೆ ದಿಗ್ಭ್ರಾಂತಿಯಾಗಿ ತನ್ನನ್ನು ಈ ತಾಯಿಯೂ ನಂಬಲಾರದೆ ಇನ್ನಾರು ನಂಬಬಹುದೆಂದು ಹತಾಶನಾಗಿ ನಾನಾ ಶಪಥಗಳನ್ನು ಮಾಡುವ ಈ ಸನ್ನಿವೇಶ ಎಂಥ ಕಟುಕರ ಹೃದಯವನ್ನೂ ಕರಗಿಸುತ್ತದೆ. ಇನ್ನು ಮಾತನಾಡಲಾಗದೆ ಗಂಟಲೊಳಗಿ ಮೂರ್ಛಿತನಾಗಿ ಭರತ ಬೀಳುವಾಗ ಕೌಸಲ್ಯೆ ತನ್ನ ತಪ್ಪಿಗೆ ಪರಿಶಪಿಸಿ ಪಶ್ಚಾತ್ತಾಪಿಸಿ ಭರತನನ್ನು ಎತ್ತಿ ಸಂತೈಸಿ ಅವನು ನಿರಪರಾಧಿ ಎಂದು ಮನಗಂಡು ಕೂಡಲೇ ಅವನನ್ನು ಸ್ವಂತ ಮಗನಂತೆ ತನ್ನ ಮಡಿಲಲ್ಲಿ ಕೂಡಿಸಿಕೊಂಡು, ಮಗು ಭರತ, ನಿನ್ನ ಶೋಕದಿಂದ ನನ್ನ ಶೋಕ ಬೆಳೆಯುತ್ತದೆ, ಅಳಬೇಡ. ನಿನ್ನ ಪುಣ್ಯಕ್ಕೆ ನೀನು ಧರ್ಮದಿಂದ ಚಲಿಸಲಿಲ್ಲ, ಧರ್ಮದಲ್ಲಿರುವೆ, ನಿನಗೆ ಉತ್ತಮ ಗತಿ ಸಿಗಲಿ ಎನ್ನುತ್ತಾ ಅವನನ್ನು ವಾತ್ಸಲ್ಯದಿಂದ ಆಲಂಗಿಸುತ್ತಾಳೆ. ಎಷ್ಟು ಹೃದಯ ಸ್ಪರ್ಶಿ! ಭಾವೋದ್ವೇಗ ಯಾರನ್ನೂ ಬಿಟ್ಟದ್ದಲ್ಲ. ಪರವಶತೆ ಮಾನವ ದೌರ್ಬಲ್ಯ. ಆದರೆ ಕೂಡಲೇ ತಪ್ಪನ್ನು ತಿದ್ದಿಕೊಂಡು ಮನಸ್ಸನ್ನು ಹತೋಟಿಗೆ ತಂದುಕೊಳ್ಳುವ ಮಹಾಗುಣ ಕೌಸಲ್ಯೆಗೆ ಸಿದ್ಧಿಸಿತ್ತೆಂಬುದಕ್ಕೆ ಈ ಉದಾಹರಣೆಗಳಿಂದ ತಿಳಿಯುತ್ತದೆ. ಅವಳ ಹೃದಯ ಬಹಳ ಕೋಮಲವಾಗಿದ್ದುದು ಇದರಿಂದ ತಿಳಿಯುತ್ತದೆ. ಮಹಾರಾಜರೇ, ಭರತನಿಗೆ ರಾಜ್ಯ ಕೊಟ್ಟಿರಿ ಸರಿ, ನನ್ನ ಮಗನನ್ನು ಕಾಡಿಗೆ ಕಳುಹದೆ ಇಲ್ಲೇ ಭಿಕ್ಷೆ ಬೇಡಿಕೊಂಡಿರು ಎಂದು ನಿಯಮಿಸಿದ್ದರೂ, ಜೀತಕ್ಕೆ ಆಳಾಗಿ ಹಾಕಿದ್ದರೂ ದಿನ ಅವನ ಮುಖ ನೋಡುವ ಭಾಗ್ಯವಾದರೂ ನನಗಿರುತ್ತಿತ್ತು. ಅಯೋಧ್ಯಾಕಾಂಡದ ನಲವತ್ತ್ಮೂರು ನಾಲ್ಕನೆಯ ಶ್ಲೋಕ ಎಂದು ದಶರಥನನ್ನು ಕುರಿತು ತನ್ನ ಅಳಲನ್ನು ತೋಡಿಕೊಳ್ಳುವಾಗ ನಮಗೆ ಹೃದಯ ಬಾಯಿಗೇ ಬರುತ್ತದೆ. ಯಾವ ತಾಯಿಗೆ ಮಗನೆಂದರೆ ಪ್ರೀತಿ ಇಲ್ಲ? ಇಂಥ ವರ ಕೇಳಿದ ಕೈಕೇಯಿಯ ಹೃದಯ ಎಷ್ಟು ಕಠೋರ. ಆ ಮಗನನ್ನು ಆ ತಾಯಿ ಕೌಸಲ್ಯೆ ಬಹಳ ಚೆನ್ನಾಗಿ ಅರಿತಿದ್ದಳೆಂಬುದಕ್ಕೆ ಉದಾಹರಣೆಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.